ಪಟ್ಟಣದಲ್ಲಿ ವಿಶ್ವಗುರು ಬಸವಣ್ಣನವರ ಎಂಟುನೂರ ತೊಂಬತ್ತೊಂದನೇ ಜಯಂತ್ಯೋತ್ಸವವನ್ನು ಅದ್ದೂರಿಯಾಗಿ ಬುಧವಾರ ಆಚರಿಸಲಾಯಿತು. ಪಟ್ಟಣದ ಪ್ರಮುಖ ರಸ್ತೆಗಳ ಮೂಲಕ ಸಾಂಸ್ಕೃತಿಕ ನಾಯಕ ಶ್ರೀ ಬಸವೇಶ್ವರ ಭಾವಚಿತ್ರದ ಮೆರವಣಿಗೆಯು ಅಲಂಕೃತ ಸಾರೋಟದಲ್ಲಿ ಸಕಲ ಮಂಗಳ ವಾದ್ಯಗಳೊಂದಿಗೆ ಅದ್ದೂರಿಯಾಗಿ ನಡೆಯಿತು. ತಹಶೀಲ್ದಾರ್ ಕಚೇರಿಯಿಂದ ಪ್ರಾರಂಭಗೊಂಡು ಪ್ರಮುಖ ರಸ್ತೆಯ ಮೂಲಕ ಶ್ರೀ ವಾಲ್ಮೀಕಿ ವೃತ್ತ, ಶ್ರೀ ಬಸವೇಶ್ವರ ವೃತ್ತ, ಶ್ರೀ ಮಾರುತಿ ವೃತ್ತದ ಮೂಲಕ ಶ್ರೀ ಬುತ್ತಿ ಬಸವೇಶ್ವರ ದೇವಸ್ಥಾನಕ್ಕೆ ಬಂದು ತಲುಪಿತು. ನಂತರ ಶ್ರೀ ಜಗಜ್ಯೋತಿ ಬಸವೇಶ್ವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಧಾರ್ಮಿಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಲಾಯಿತು. ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಪಾಟೀಲ್ ಮಾತನಾಡಿ, ಇಂದು ನಡೆಯುವ ಕಾರ್ಯಕ್ರಮ ಸಾಂಕೇತಿಕವಾಗಿ ಜರುಗಲಿ, ಇನ್ನೊಂದು ಸಲ ಅದ್ಧೂರಿಯಾಗಿ ಆಚರಿಸೋಣ. ಸಮಾಜದಲ್ಲಿ ಎಲ್ಲರೂ ಸಮನಾಗಿ ಬದುಕಬೇಕು, ಮಾನವ ಸಂಬಂಧಗಳು ಬೆಸೆಯಬೇಕು. ಆದರ್ಶ ವ್ಯಕ್ತಿಯಾಗಿ ಜಾತಿ ನಿರ್ಮೂಲನೆ ಮಾಡಲು ಶ್ರಮಿಸಿದ ಮಹಾನ್ ಚೇತನ ಬಸವಣ್ಣನವರು ಎಂದರು. ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಮಾತನಾಡಿ, ವಿಶ್ವಗುರು ಶ್ರೀ ಬಸವಣ್ಣನವರು ಯಾವ ರೀತಿ ತಮ್ಮ ಜೀವನವನ್ನು ಸವೆಸಿದ್ರು, ಅವರು ಈ ನಾಡಿಗೆ ನೀಡಿರುವ ಕೊಡುಗೆಗಳನ್ನು ಸ್ಮರಿಸಬೇಕು. ಬಸವಣ್ಣನವರು ಸಮಸಮಾನತೆ ಸಾರಿದವರು, ಸಮಾಜದಲ್ಲಿ ಎಲ್ಲರೂ ಒಂದೇ ಎಂದವರು. ಅವರ ವಚನ ಸಾಹಿತ್ಯ ಅಪಾರವಾಗಿದೆ. ಅನುಭವ ಮಂಟಪ ಸ್ಥಾಪನೆ ಮಾಡುವ ಮೂಲಕ ಏಳ್ನೂರ ಎಪ್ಪತ್ತು ಗಣಂಗಳ ಅದರಲ್ಲಿ ಕಾಣಬಹುದು ಅಂತ ಹೇಳಿದ್ರು. ಮಾಜಿ ಶಾಸಕ ಕೆ ಶರಣಪ್ಪ ವಕೀಲ ಮಾತನಾಡಿದರು. ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಎಸ್ ಡಿ ಡಾಣಿ ವಿಶೇಷ ಉಪನ್ಯಾಸವನ್ನ ನೀಡಿದರು. ಜಾಗತಿಕ ಮಹಾಸಭಾದ ಅಧ್ಯಕ್ಷ ಟಿ ಬಸವರಾಜ್, ಬಸವ ಸಮಿತಿ ಅಧ್ಯಕ್ಷ ಶಿವಲಿಂಗಪ್ಪ ಬಿಜಕಲ್, ವೀರಶೈವ ಲಿಂಗಾಯತ ಮಹಾಸಭಾದ ಅಧ್ಯಕ್ಷ ಉಮಾಪತಿ ಅಕ್ಕಿ, ತಹಶೀಲ್ದಾರ್ ಅಶೋಕ್ ಶಿಗ್ಗಾವಿ, ಪುರಸಭೆ ಅಧ್ಯಕ್ಷ ಮಹಾಂತೇಶ್ ಕಲ್ಲಭಾವಿ, ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಪಂಪಾಪತಿ ಹಿರೇಮಠ್, ಮುಖಂಡರಾದ ದೇವೇಂದ್ರ ಬಳೂಟಗಿ, ವೀರೇಶ್ ಬಂಗಾರ ಕಿಟಕಿ, ಶೇಖರಗೌಡ ಮಾಲಿ ಪಾಟೀಲ್, ರಾಜೇಶ್ ಪತ್ತಾರ, ಬಸವರಾಜ್ ಬುಡಕುಂಟಿ, ಲಿಂಗರಾಜ ಹಂಚಿನಾಳ ಸೇರಿದಂತೆ ಇನ್ನಿತರ ಮುಖಂಡರು, ಗಣ್ಯರು ಹಾಗೂ ಯುವಕರು ಪಾಲ್ಗೊಂಡಿದ್ದರು. ವರದಿಗಾರರು ಶರಣಪ್ಪ ಲೈನದ್ Hiremannapura, Chanakya express news bureau, Kushtagi.
ಇರೋದ್ರಿಂದ ಭಾಳಷ್ಟು ಕಾರ್ಯಕ್ರಮ ಇರ್ತಾವೆ. ಸಾಂಕೇತಿಕವಾಗಿ ಕಷ್ಟದಲ್ಲಿ ಆಚರಣೆ ಮಾಡಿ ಮತ್ತೊಂದು ದಿವಸ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ಭಾಳ ಸೂಕ್ತ ಅಂತ ನನ್ನ ಭಾವನೆ. ಇದನ್ನೆಲ್ಲ ನೋಡಿದ್ರೆ ಹತ್ತು ಹನ್ನೊಂದು ದಿವಸಗಳ ಕಾಲ ಪ್ರವಚನ ನಡೆದಿದೆ. ಸರ್ ಹೇಳ್ಬೇಕು, ಎಷ್ಟು ಜನ ಅಲ್ಲಿ ಮಾತಾಡ್ತಿದ್ರು ಗೊತ್ತಿಲ್ಲ ನನಗೆ, ಭಾಗವಹಿಸಿದ್ರು ಗೊತ್ತಿಲ್ಲ ನನಗೆ. ಸರ್ ಹಂಗಿರ್ತದೆ, ಯಾಕೋ ಗೊತ್ತಿಲ್ಲ ನನಗೆ. ಭಾಳ ಸಲ ಎರಡು ಮೂರು ಸಲನೂ ಕೂಡ ಇದನ್ನು ಹೇಳಿದ್ದೀನಿ. ಅಮರೇಗೌಡ ಸರ್ ಹೇಳಿದ್ರು, ಇದನ್ನು ಭಾಳ ಸಲ ಹೇಳಿ ನೀನು ಅಂತೇಳಿ. ಹೌದ್ರಿ, ಮತ್ತು ಮಂದಿ ನೋಡಿದಾಗ ಹಂಗಾಗತ್ತೆ, ಏನು ಮಾಡೋಕ್ಕಾಗತ್ತಾ ಅಂತ ನಾನೇ ಹೇಳಿದೆ. ಯಾರು ಈ ಸಮ ಸಮಾಜದ ಬಗ್ಗೆ ಕಲ್ಪನೆ ಇಟ್ಕೊಂಡು ಮೇಲು ಕೀಳನ್ನು ಅಳಿಬೇಕು, ಎಲ್ಲರೂ ಕೂಡ ಸಮಾನವಾಗಿ ಬದುಕಬೇಕು, ಎಲ್ಲರಿಗಿಂತ ಹೆಚ್ಚಾಗಿ ಮಾನವ ಸಂಬಂಧಗಳು ಬೆಸಿಬೇಕು ಅಂತಕ್ಕಂಥ ಮಾತ್ರ ಆಸೆಯನ್ನು ಇಟ್ಕೊಂಡು ಸಮಾಜ ಮುಖಿಯಾಗಿ ಕೆಲಸ ಮಾಡಿರ್ತಕ್ಕಂಥ ನಮ್ಮೆಲ್ಲರೂ ಕೂಡ ಆದರ್ಶರಾಗಿರ್ತಕ್ಕಂಥ ಬಸವೇಶ್ವರರ ಜಯಂತಿಯನ್ನು ಇಷ್ಟು ನಿರಾಶೆಯಿಂದ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು ಎಲ್ಲೋ ಒಂದು ಕಡೆ ನಮ್ಮೆಲ್ಲರೂ ಕೂಡ ಆಗ್ತಕ್ಕಂಥ ನೋವು ಅಂತ ಕೂಡ ನಾನು ಹೇಳೋದಕ್ಕೆ ಬಯಸ್ತೇನೆ.
ಏನು ಸಂದೇಶವನ್ನು ಕೊಟ್ಟರು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಆ ಹಿನ್ನೆಲೆಯಲ್ಲಿ ಇನ್ನೂ ಅನೇಕ ಪ್ರವಚನ ಹೇಳ್ತಕ್ಕಂಥವ್ರು ಮತ್ತು ವಿಷಯವನ್ನು ಮಾತನಾಡ್ತಕ್ಕಂಥವ್ರು ಭಾಳ ಜನ ಇದ್ದಾರೆ. ಆದರೂ ಕೂಡ ಇವತ್ತು ಅಣ್ಣ ಬಸವಣ್ಣನವರು ಜಾತಿಯ ಬಗ್ಗೆ ಯಾವ ರೀತಿ ಸಮಾನತೆಯನ್ನು ತರುವುದರ ಜೊತೆಗೆ ಸಮಸಮಾಜವನ್ನು ಮಾಡಬೇಕು ಅಂತ ಹೇಳಿ ಅವರ ಕಲ್ಪನೆ ಇತ್ತು. ಅಂತರ್ಜಾತೀಯ ವಿವಾಹ ಮಾಡುವುದರ ಮೂಲಕ ಸಮಾಜದಲ್ಲಿ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿರ್ತಕ್ಕಂಥದ್ದು. ಜೊತೆಗೆ ಆ ಒಂದು ಕಾರ್ಯದಿಂದ ಬಸವಣ್ಣವರಿಗೆ ಬಹಳ ಅವತ್ತಿನ ದಿನಮಾನದಲ್ಲಿ ಬಹಳಷ್ಟು ನೋವು ಕೊಟ್ಟಿರ್ತಕ್ಕಂಥದ್ದು ಕೂಡ ಅದೇ ಸಮಾಜ ಅನ್ನೋದನ್ನು ನಾವ್ಯಾರೂ ಕೂಡ ಮರಿಬಾರದು. ಆ ಹಿನ್ನೆಲೆಯಲ್ಲಿ ಇವತ್ತು ಬಸವಣ್ಣನವರು ವಿಶ್ವಗುರು ಅಂತ ಅನಿಸ್ಕೊಳ್ಬೇಕಾದ್ರೆ ಅವರ ಒಂದು ವಚನ ಸಾಹಿತ್ಯ ಮತ್ತು ಅವರು ಕಟ್ಟಿರ್ತಕ್ಕಂಥ ಅನುಭವ ಮಂಟಪ, ಆ ಅನುಭವ ಮಂಟಪದಲ್ಲಿರ್ತಕ್ಕಂಥ ಏಳುನೂರ ಎಪ್ಪತ್ತು ಗಣಗಳ ಏನು ಒಂದು ಕಾರ್ಯಚಟುವಟಿಕೆಗಳಿದ್ವು. ಅದರಲ್ಲಿ ಎಲ್ಲ ಅವತ್ತಿನ ಜಾತಿಗಳಾಗಲಿ ಇವತ್ತಿನ ಉಳಿದಿರ್ತಕ್ಕಂಥ ಜಾತಿಗಳಾಗಲಿ ಆ ಜಾತಿಯ ಶರಣರನ್ನ ಕೂಡಿಸಿಕೊಂಡು ಆ ಒಂದು ಅನುಭವ ಮಂಟಪದ ಅಧ್ಯಕ್ಷರನ್ನಾಗಿ ಅಲ್ಲಮ ಪ್ರಭು ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿರ್ತಕ್ಕಂಥದ್ದನ್ನ ನಾವು ಅವತ್ತೇ ಒಂದು ಕಲ್ಪನೆಯನ್ನ ನೋಡಿಕೊಂಡಾಗ, ಇದು ಬಹುಶಃ ನಿನ್ನೆ ನಾನು ನವಲಳ್ಳಿಗೆ ಹೋಗಿದ್ದೆ, ಅಲ್ಲಿ ಒಬ್ರು ಶರಣರಿದ್ರು, ಹೇಳಿದ್ರು ಎಂಟುನೂರ ತೊಂಬತ್ತ್ ಮೂರನೆಯ ಬಸವಣ್ಣವರ ಜಯಂತಿ ಅಂತ ಹೇಳಿ. ನನಗೂ ಕೂಡ ಅಷ್ಟು ಗೊತ್ತಿರಲಿಲ್ಲ, ಏನ ಎಂಟನೇ ಶತಮಾನದಿಂದ ಬಂದಿರ್.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.